ನಾನು ಹೇಗಪ್ಪ ಇರ್ಲಿ? ನಾನು ಮನೆ ಬಿಟ್ಟು.
ಏನಂದೆ ನೀನು? ಈಗಲಾದ್ರೂ ಸಮಾಧಾನ ಆಯ್ತಾ ಅಣ್ಣ? ಧಗ ಧಗಿಸುವ ಅಗ್ನಿ ಕುಂಡದಲ್ಲಿ ಸುಟ್ಟು ನನ್ನ ಆತ್ಮದ ಕಿಡಿಗಳು ಮುಗಿಲೆತ್ತರ ಹಾರುತ್ತಿರುವಾಗ ಅದು ಹೇಗಣ್ಣ ಸಮಾಧಾನ ಪಡ್ಲಿ ಅಣ್ಣ? ಒಬ್ಬಳೇ ಒಬ್ಳು ತಂಗಿ ಉಪ್ಪರಿಗೆಯಲ್ಲಿ ಉಸಿರಾಡಲಿ ಎನ್ನುವ ನನ್ನ ಹೆಬ್ಬಯಕ್ಕೆ ಇಂದು ನನ್ನನ್ನು ಕೊಂದು ಹಾಕಿಬಿಡ್ತಣ್ಣ, ಕೊಂದು ಹಾಕಿಬಿಡ್ತು. ಏನಂತ ನೀನು? ನನ್ನಿಂದ ನನ್ನ ವರ್ತನೆ ನಿನಗೆ ಬೇಜಾರಾಯ್ತಾ? ನೀನ್ ನನ್ನನ್ನು ಬಿಟ್ಟು ಹೋಗ್ಬೇಕು ಅಂತಿದೀಯ ಅಣ್ಣ? ನೋಡು, ಈ ಮನೆ ನನ್ನಣ್ಣ ನನ್ನ ತಂಗಿ ಸುಖವಾಗಿರ್ಲಿ ಅಂತ ಬಯಸಿದೆ. ಸ್ವಾರ್ಥಕ್ಕಾಗಿ ನಾನೊಂದು ಒಡಕ ಕಾಸು ಕೂಡ ನಾನು ಬಯಸಿಲ್ಲ ಅಣ್ಣ. ನೋಡು, ಈ ಮನೆ, ಪಿತ್ರಾರ್ಜಿತ ಭೂಮಿ ಎಲ್ಲವನ್ನು ನಿನ್ನ ಹೆಸರಲ್ಲಿ ಬರೆದಿದ್ದೇನಣ್ಣ.
ಅಂಬರೀಷ,
ಅಷ್ಟೇ ಅಲ್ಲಪ್ಪ, ದಿನನಿತ್ಯ ನಾನು ಸಂಪಾದನೆ ಮಾಡ್ತಾ ಇರೋ ಹಣವನ್ನೆಲ್ಲ ಬ್ಯಾಂಕಿನಲ್ಲಿ ನಿನ್ನ ಅಕೌಂಟಿಗೆ ಶೇಖರಣೆ ಮಾಡಿದ್ದೇನೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ನನಗಿಲ್ಲಿ ನಿಂತ್ಕೊಳ್ಳೋದಕ್ಕೂ ಸ್ಥಳ ಇಲ್ಲಪ್ಪ. ನನಗೆ ಹಣ ಅಂತಸ್ತು ಯಾವುದು ಬೇಕಾಗಿಲ್ಲ. ನನ್ನ ತಂಗಿ ಬೇಕಣ್ಣ, ನನ್ನ ತಂಗಿ ವಿಷಯ ಬೇಕು, ನೀನು ಬೇಕು.
ಅಂಬರೀಷ, ನೀನು ನನ್ನ ಮೇಲಿಟ್ಟಿರುವ ಪ್ರೀತಿ, ವಿಶ್ವಾಸ, ನಂಬಿಕೆ, ತ್ಯಾಗಕ್ಕೆ ಮುಂದಿನ ಜನ್ಮದಲ್ಲಿ ನಿನ್ನ ಮಗನಾಗಿ ಹುಟ್ಟಿ ಬಂದು ನಿನ್ನ ಋಣ ತೀರಿಸ್ತೀನಿಪ್ಪ. ಸುಖ ಎಲ್ಲರ ಮನೆಯಲ್ಲಿ ನಕ್ಕು ನಲಿಬೇಕಾದ್ರೆ ದುಃಖ ಹೊರಬಾಗಿಲಲ್ಲಿ ನಿಂತು ಬೇಗ ಬಾ ನನ್ನ ಸರತಿ ಇದೆ ಅಂತ ಕೈ ಮಾಡಿ ಕರೀತಾ ಇರ್ತಂತಪ್ಪ. ನಾಳೆ ಬೆಳಿಗ್ಗೆ ನಿನ್ನ ಹೆಂಡತಿ ಊರಿಗೆ ಹೋಗಿ ಬರೋಣ. ನಡಿ ಹೋಗೋಣ. ಓ ನಮಸ್ಕಾರ ಪೈಲ್ವಾನ್ ಪಾಪಣ್ಣವ್ರಿಗೆ. ಏನ್ ಭಾಳ ಸುಖ ಬಂದ್ಬಿಟ್ರಿ?
ಅಮರೇಶಪ್ಪನವ್ರೆ, ನಿನ್ನೆ ನಿಮ್ಮ ಹೆಂಡತಿ ತವರೂರಾಗ ನಾನು ಕುಸ್ತಿದ್ವು. ಕುಸ್ತಿ ಗೆದ್ದ ಸಂತೋಷನ ಅವ್ವರಿಗೆ ತಿಳಿಸಿ ಅವರ ಹತ್ರ ಆಶೀರ್ವಾದ ತೊಗೊಂಬರ್ಬೇಕಂತ ಹೇಳಿ ಮನೆಗೆ ಹೋಗಿದ್ನೆ.
ಹಾ ಹಾ.
ಅಷ್ಟ್ರೊಳಗನ ಅವ್ವರು ಒಂದು ಗಂಡು ಮಗನಿಗೆ ಜನ್ಮ ಕೊಟ್ಟಿದ್ರಿ.
ಗಂಡು ಮಗುವಿಗೆ ಸಂತೋಷ, ತುಂಬಾ ಸಂತೋಷ.
ಹೌದ್ರಿ.
ತಂಗಿ ಹೇಳಿದಾಕಿ ಗಂಡು ಮಗು, ಆದ್ರೆ ಇದನ್ನ ನೋಡೋದಕ್ಕೆ ಅವಳೇ.
ಪಾಪಣ್ಣ, ಪಾಪಣ್ಣ, ತಾಯಿ ಮಗು ಚೆನ್ನಾಗಿದ್ದಾರನ್ನಪ್ಪ.
ಹಡದು ಸ್ವಲ್ಪ ಹೊತ್ನ್ಯಾಗ ಅವ್ವರು ಸತ್ತು ಹೋಗ್ಬಿಟ್ರಿಯಪ್ಪ. ಸತ್ತು ಹೋಗ್ಬಿಟ್ರು.